Darshan ಅಂಡ್ ತಂಡದಿಂದ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇತ್ತ ಜಾಮೀನನ್ನ ರದ್ದು ಮಾಡಲು ಸರ್ಕಾರಿ ವಕೀಲರು ವಾದವನ್ನ ಮಂಡಿಸಿದ್ದಾರೆ. ದರ್ಶನ್ ಪರ ವಕೀಲ ಅಭಿಷೇಕ್ ಸಿಂಘ್ವಿ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಸುಪ್ರೀಂ ದ್ವಿಸದಸ್ಯ ಪೀಠದಲ್ಲಿ ತೀವ್ರ ವಾದ ಮತ್ತು ಪ್ರತಿವಾದ ನಡೆದಿರುವಂಥದ್ದು. ಇನ್ನು ಸದ್ಯ ಮೇ 14ಕ್ಕೆ ಈ ಒಂದು ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಇದೀಗ ಮುಂದೂಡಿದೆ. ನ್ಯಾಯಮೂರ್ತಿ ಪರ್ದಿವಲಾ ಮತ್ತು ನ್ಯಾಯಮೂರ್ತಿ ಮಹದೇವನ್ ದ್ವಿಸದಸ್ಯ ಪೀಠ ಈಗ ಮೇ 14ಕ್ಕೆ ಈ ಒಂದು ವಿಚಾರಣೆಯನ್ನ ಮುಂದೂಡಲಾಗಿರುವಂಥದ್ದು. ಎಸ್, ದರ್ಶನ್ ಅಂಡ್ ಟೀಮ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂನಲ್ಲಿ ಜಾಮೀನನ್ನ ರದ್ದು ಕೋರಿ, ಅಂದ್ರೆ ಈಗಾಗಲೇ ಏನು ಆರೋಪಿಗಳಿಗೆ ಬೇಲನ್ನ ನೀಡಲಾಗಿದೆ, ಆ ಬೇಲನ್ನ ರದ್ದು ಕೋರಿ ಅರ್ಜಿ ವಿಚಾರಣೆ ನಡೀತಾ ಇದ್ದು ದ್ವಿಸದಸ್ಯ ಪೀಠದಲ್ಲಿ ಸದ್ಯ ಈಗ ಮೇ 14ಕ್ಕೆ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಮುಂದೂಡಿದೆ. ಎರಡನೇ ಆರೋಪಿ ಈ ಒಂದು ಪ್ರಕರಣದಲ್ಲಿ ದರ್ಶನ್. ಸದ್ಯ ದಚ್ಚು ಪರ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸಿದ್ರೆ, ಎತ್ತ ಅವರ ಏನು ವಾದ ಮತ್ತು ಪ್ರತಿವಾದವನ್ನ ಆಲಿಸಿದಂತಹ ಸುಪ್ರೀಂ ಕೋರ್ಟ್ ಈಗ ಮೇ 14ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ರೇಣುಕಾಸ್ವಾಮಿ ಮರಣೋತ್ತರ ರಿಪೋರ್ಟ್ ಅನ್ನ ಇದೇ ಸಂದರ್ಭದಲ್ಲಿ ಜಡ್ಜ್ ಕೇಳಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಕೂಡ ಇರುವಂಥದ್ದು. ಅಂದ್ರೆ ಹತ್ಯೆಯ ಕರಾಳತೆ ಮತ್ತು ಭೀಕರತೆಯನ್ನ ಇಲ್ಲಿ ಸರ್ಕಾರಿ ವಕೀಲರು ತೆರೆದಿಟ್ಟಿದ್ದಾರೆ. ಮೂಳೆಗಳು ಮುರಿದಿದೆ, ಎದೆಭಾಗಕ್ಕೆ ಹೆಚ್ಚು ಗಾಯ ಆಗಿದೆ, ಹಾಗೆ ಕಾಡಿ ಬೇಡಿದ್ರೂ ಕೂಡ ಆರೋಪಿಗಳು ಚಿತ್ರಹಿಂಸೆಯನ್ನ ನೀಡಿದ್ದಾರೆ. ಇನ್ನು ಮರ್ಮಾಂಗ ಸೇರಿ ಹಲವೆಡೆ ಕಾಲಿನಲ್ಲಿ ಬಲವಾಗಿ ಒದ್ದಿದ್ದಾರೆ. ರೇಣುಕಾಸ್ವಾಮಿಗೆ ಕರೆಂಟ್ ಶಾಕ್ ಅನ್ನ ಕೊಟ್ಟು ಕೊಲೆಗೈದಿದ್ದಾರೆ ಅಂತ, ಹಾಗೆ ಸಿಸಿಟಿವಿ, ಮೊಬೈಲ್, ಇನ್ನು ಪ್ರತ್ಯಕ್ಷದರ್ಶಿಗಳ ಸಾಕ್ಷಿಗಳು ಕೂಡ ಇವೆ ಅಂತ ಹೇಳಿ ಇಲ್ಲಿ ಸರ್ಕಾರಿ ವಕೀಲರು ಬಲವಾದಂತಹ ವಾದವನ್ನ ಮಂಡನೆ ಮಾಡಿರುವಂಥದ್ದು. ಸದ್ಯಕ್ಕೆ ಈಗ ವಾದ ಪ್ರತಿವಾದವನ್ನ ಕೇಳಿಸ್ಕೊಂಡಿರುವಂತಹ ದ್ವಿಸದಸ್ಯ ಪೀಠ ಮೇ 14ಕ್ಕೆ, ಅಂದ್ರೆ ಮುಂದಿನ ತಿಂಗಳು 14ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ಭವ್ಯ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಭವ್ಯ, ಮತ್ತೆ ನಟ ದರ್ಶನ್ಗೆ ಸಂಕಷ್ಟ ಎದುರಾಗುತ್ತಾ ಅನ್ನೋ ಪ್ರಶ್ನೆ ಕೂಡ ಮೂಡಿ ಬರ್ತಾ ಇದೆ. ಸದ್ಯ ಜಾಮೀನನ್ನ ರದ್ದು ಮಾಡೋದಕ್ಕೆ ಸರ್ಕಾರಿ ವಕೀಲರು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಾದ ನಡೆಸಿದ್ದು, ಬಹಳ ಬಲವಾದ ವಾದವೇ ನಡೆಸಿದ್ದಾರೆ. ಸದ್ಯಕ್ಕೆ ಈ ಒಂದು ವಿಚಾರಣೆಯನ್ನ ಮುಂದಿನ ತಿಂಗಳಿಗೆ ಮುಂದೂಡಲಾಗಿದೆ. ವಾದ ಪ್ರತಿವಾದ ಯಾವ ರೀತಿ ಇತ್ತು ಅನ್ನೋದ್ರ ಕುರಿತು ಏನಾದರೂ ಡೀಟೇಲ್ಸ್ ಸಿಕ್ಕಿದೆಯಾ?
ಎಸ್, ಅದು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನ ಪೀಠ ಈಗಾಗಲೇ ದರ್ಶನ್ ಸೇರಿದಂತೆ ಇತರೆ ಆರೋಪಿಗಳಿಗೆ ಜಾಮೀನನ್ನ ಮಂಜೂರು ಮಾಡಿರುವಂತದ್ದು. ಸೊ ಇದನ್ನ ಪ್ರಶ್ನಿಸಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠದಲ್ಲಿ ಇಂದು ಅರ್ಜಿ ವಿಚಾರಣೆ ಕೂಡ ನಡೆದಿರುವಂತದ್ದು. ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಪೊಲೀಸರ ಪರ ವಕೀಲರು ಬಲವಾದ ವಾದವನ್ನ ಮಂಡಿದ್ರು. ಅಂದ್ರೆ ಈ ಪ್ರಕರಣದಲ್ಲಿ ದರ್ಶನ್ ಆಗಿರ್ಬೋದು, ಹಾಗೇನೆ A1 ಆರೋಪಿತೆ ಪವಿತ್ರ ಗೌಡ ಆಗಿರ್ಬೋದು, ಹಾಗೇನೆ ಇತರೆ ಆರೋಪಿಗಳ ಮೇಲೆ ಇರುವಂತಹ ಸಾಕ್ಷ್ಯಗಳು ಏನು, ಹೈಕೋರ್ಟ್ ಯಾಕೆ ಜಾಮೀನನ್ನ ಕೊಟ್ಟಿದೆ ಅನ್ನೋ ವಿಚಾರವನ್ನ ಕೂಡ ನ್ಯಾಯಾಧೀಶರ ಎದುರು ಮಂಡನೆ ಮಾಡಿದ್ರು. ಪ್ರಮುಖವಾಗಿ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಆಗಿರ್ಬೋದು, CCTV ಆಗಿರ್ಬೋದು, ಪ್ರತ್ಯಕ್ಷದರ್ಶಿಗಳ ಸಾಕ್ಷಿ ಆಗಿರ್ಬೋದು, ಹಾಗೇನೆ ರೇಣುಕಾಸ್ವಾಮಿ ಕೊಲೆ ನಡೆದಂತಹ ಪ್ರದೇಶದಲ್ಲಿ ಸಿಕ್ಕಂತಹ CCTV, ಅಲ್ಲಿರುವಂತಹ ಪ್ರತ್ಯಕ್ಷದರ್ಶಿಗಳ ಸಾಕ್ಷಿಗಳು ಇದ್ರೂ ಕೂಡ ಜಾಮೀನು ಮಂಜೂರು ಮಾಡಲಾಗಿದೆ. ಹೀಗಾಗಿ ದರ್ಶನ್ ಅವರ ಯಾವ ರೀತಿ ಪಾತ್ರ ಇದೆ ಅಂದ್ರೆ ದರ್ಶನ್ ರೇಣುಕಾಸ್ವಾಮಿಗೆ ಯಾವ ರೀತಿಯಾಗಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು, ಹಾಗೇನೆ ಅದಕ್ಕೆ ಬೇಕಾದಂತಹ ಪೂರಕ ಸಾಕ್ಷ್ಯಗಳನ್ನ ಕೂಡ ನ್ಯಾಯಾಧೀಶರ ಎದುರು ಕೆಲವೊಂದು ವಿಚಾರಗಳನ್ನು ಮಂಡಿಸಿದ್ರು. ಈ ಸಂದರ್ಭದಲ್ಲಿ ನ್ಯಾಯಾಧೀಶರು ಕೂಡ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿರುವಂತದ್ದು, ಅಂದ್ರೆ ಆ ಸಂತ್ರಸ್ತ ಏನಿದ್ದಾನೆ ಆತನನ್ನ ಯಾವ ರೀತಿ ಇಲ್ಲಿಗೆ ಕರೆದುಕೊಂಡು ಬಂದಿದ್ರು, ಹಾಗೇನೆ ಏನು ಆರೋಪಿತ ಪ್ರಮುಖವಾಗಿ ದರ್ಶನ್ ಯಾರು ಅಂದ್ರೆ ಓರ್ವ ರಾಜಕಾರಣಿನ ಅನ್ನೋ ಪ್ರಶ್ನೆಯನ್ನ ಕೂಡ ಕೇಳಿರುವಂತದ್ದು. ಆದ್ರೆ ಈ ಸಂದರ್ಭದಲ್ಲಿ ಸರ್ಕಾರದ ಪರ ವಕೀಲರು ಆತ ಪ್ರಭಾವಿ ನಟ ಅನ್ನೋ ಉತ್ತರವನ್ನ ಕೂಡ ನೀಡಿದ್ದಾರೆ. ಅಷ್ಟು ಮಾತ್ರವಲ್ಲದೆ ದರ್ಶನ್ ವಿರುದ್ಧ ಯಾವ ರೀತಿಯಾದಂತಹ ಸಾಕ್ಷಿ ಇದೆ, ಮರಣೋತ್ತರ ಸಂದರ್ಭದಲ್ಲಿ ಮಾಡಿದಂತಹ ಸಾಕ್ಷ್ಯಗಳಾಗಿರ್ಬೋದು, ಪಂಚನಾಮೆ ಮಾಡಿದಂತಹ ಸಂದರ್ಭದಲ್ಲಿರುವಂತಹ ಸಾಕ್ಷ್ಯಗಳನ್ನ ಮುಂದಿನ ವಿಚಾರಣೆ ವೇಳೆ ಪ್ರೊಡ್ಯೂಸ್ ಮಾಡೋದಕ್ಕೆ ಕೂಡ ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲದೆ ದರ್ಶನ್ ಪರ ವಕೀಲ ಹಿರಿಯ ವಕೀಲರಾದಂತಹ ಅಭಿಷೇಕ್ ಮನು ಸಿಂಗ್ ಅವರು ಕೂಡ ವಾದವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ದರ್ಶನ್ ಪಾತ್ರ ಯಾವುದೇ ರೀತಿಯಾಗಿ ಇಲ್ಲ, ಅಂದ್ರೆ ಸಾಕ್ಷಿಗಳನ್ನ ಸೃಷ್ಟಿ ಮಾಡಲಾಗಿದೆ, ಹಾಗೇನೆ ಹತ್ಯೆ ಮಾಡಿದ್ದಕ್ಕೆ ಫೋಟೋ ಇದೆ ಅಂತ ಸರ್ಕಾರದ ಪರ ವಕೀಲರು ಹೇಳ್ತಾ ಇದ್ದಾರೆ, ಅದಕ್ಕೆ ಬೇಕಾದಂತಹ ವಿಡಿಯೋಗಳು ಇಲ್ಲ ಅನ್ನೋ ರೀತಿಯಲ್ಲಿ ವಾದವನ್ನ ಮಾಡಿರುವಂತದ್ದು. ಸದ್ಯ ವಾದ ಪ್ರತಿವಾದ ಆಲಿಸಿರುವಂತಹ ನ್ಯಾಯಾಲಯ ಅಂದ್ರೆ ವಿಚಾರಣೆಯನ್ನ ಮೇ 14ಕ್ಕೆ ಮುಂದೂಡಿಕೆಯಾಗಿದೆ. ಈ ಸಂದರ್ಭದಲ್ಲಿ ಇನ್ನೂ ಕೂಡ ವಾದ ಪ್ರತಿವಾದ ನಡೆಯುವ ಎಲ್ಲಾ ಸಾಧ್ಯತೆ ಇರುವಂತದ್ದು. ಆದ್ರೆ ಎಲ್ಲೋ ಒಂದು ಕಡೆ ದರ್ಶನ್ ಭವಿಷ್ಯ ಸುಪ್ರೀಂ ಕೋರ್ಟ್ ಕಟಕಟೆಯಲ್ಲಿ ನಿಂತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಸರ್ಕಾರದ ಪರ ವಕೀಲರು ಬಲವಾದ ಸಾಕ್ಷ್ಯಗಳನ್ನ ಇಟ್ಟುಕೊಂಡು ವಾದ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹೈಕೋರ್ಟ್ ಅಲ್ಲಿ ಆದಂತಹ ತಪ್ಪು ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಮರುಕಳಿಸಬಾರ್ದು ಅನ್ನೋ ಕಾರಣಕ್ಕಾಗಿ ಎಲ್ಲಾ ರೀತಿಯಾದಂತಹ ಆಂಗಲ್ ಆಗಿರ್ಬೋದು, ಎವಿಡೆನ್ಸ್ ಅನ್ನು ಇಟ್ಕೊಂಡು ವಾದ ಮಾಡ್ತಾ ಇರುವಂತದ್ದು. ಮಧು.
ಅಂದ್ರೆ ಇಲ್ಲಿ ದರ್ಶನ್ ಪರ ಮನು ಸಿಂಘ್ವಿ ಯಾವ ರೀತಿ ವಾದವನ್ನ ಮಂಡಿಸಿದ್ರು ಅಂತ ಹೇಳಿ ಭವ್ಯ.
ಎಸ್, ಅಂದ್ರೆ ಮನು ಸಿಂಘ್ವಿ ಹಿರಿಯ ವಕೀಲ, ಈ ಹಿಂದೆ DKಶಿ ಪರ ಆಗಿರ್ಬೋದು, CM Siddaramaiah ಪರ ಆಗಿರ್ಬೋದು, ಅಂದ್ರೆ ವಕಾಲತ್ತು ವಹಿಸಿದಂತಹ ವಕೀಲರು. ಅಂದ್ರೆ ಇವರು ಕೆಲವೊಂದು ಪಾಯಿಂಟ್ಸ್ ಅನ್ನ ಇಟ್ಕೊಂಡು ವಾದ ಮಾಡ್ತಾರೆ. ಯಾಕಂದ್ರೆ ದರ್ಶನನ್ನ ಬಂಧನ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಅಂದ್ರೆ ಕಾರಣ ಕೊಟ್ಟಿಲ್ಲ. ಅಷ್ಟು ಮಾತ್ರವಲ್ಲದೆ ಇಲ್ಲಿ ಶೆಡ್ ನಲ್ಲಿ ಹತ್ಯೆ ಆಗಿದೆ ಅಂತ ಹೇಳ್ತಾರೆ, ಆದ್ರೆ ಇದು ಪಾರ್ಕಿಂಗ್ ಪ್ಲೇಸ್ ಅಲ್ಲಿ ಹತ್ಯೆ ಆಗಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಜಾಗದ ಮಾಲೀಕ ಯಾರು ಅಂತ ಸ್ಪಷ್ಟವಾಗಿ ಇಲ್ಲಿ ನಮೂದು ಮಾಡಿಲ್ಲ. ಅಷ್ಟು ಮಾತ್ರವಲ್ಲದೆ 3 ಸೆಕೆಂಡ್ ಒಂದು ವಿಡಿಯೋ ಇದೆ, ಆ ವಿಡಿಯೋದಲ್ಲಿ ದರ್ಶನ್ ಇರೋದೇ ಇಲ್ಲ. ಆದ್ರೆ ದರ್ಶನ್ ಹೊಡೆದು ರೇಣುಕಾಸ್ವಾಮಿ ಕೊಲೆ ಆಗಿದೆ ಅನ್ನೋ ರೀತಿಯಲ್ಲಿ ಪೊಲೀಸರು ಬಿಂಬಿಸಿದ್ದಾರೆ. ಹಾಗೇನೆ ಏನು 7 ಜನಕ್ಕೂ ಹೆಚ್ಚು ಸಾಕ್ಷಿದಾರರಿದ್ದಾರೆ, ಅವರ ಹೆಸರನ್ನು ಕೂಡ ಇಲ್ಲಿ ನಮೂದು ಮಾಡಿಲ್ಲ.
ಹತ್ಯೆ ನಡೆದ ಜಾಗದಲ್ಲಿ ದರ್ಶನ್ ಇದ್ದ ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷ್ಯಗಳು ಇಲ್ಲ ಅನ್ನೋ ರೀತಿಯಲ್ಲಿ ವಾದವನ್ನ ಮಂಡನೆ ಮಾಡಿರುವಂತದ್ದು. ಆದ್ರೆ ಇದಕ್ಕೆ ಕೌಂಟರ್ ಆಗಿ ಸರ್ಕಾರದ ವಕೀಲರು ಅಂದ್ರೆ ಎವಿಡೆನ್ಸ್ ಯಾವುದಿದೆ ಅನ್ನೋದನ್ನ ಕೂಡ ನ್ಯಾಯಾಧೀಶರು ಮುಂದೆ ಇಡೋದಕ್ಕೆ ಹೋದ್ರು. ಆದ್ರೆ ಮುಂಬರುವಂತಹ ದಿನಗಳಲ್ಲಿ ಇದನ್ನ ಅಂದ್ರೆ ಪ್ರಸ್ತಾಪ ಮಾಡೋದಕ್ಕೆ ನ್ಯಾಯಾಧೀಶರು ಸೂಚನೆ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಎವಿಡೆನ್ಸ್ ಅನ್ನ ಅವ್ರು ಕೊಡ್ತಾರೆ ಅದರ ಆಧಾರದ ಮೇರೆಗೆ ದರ್ಶನ್ ಭವಿಷ್ಯ ಇದೆ ಅಂತ ಹೇಳ್ಬೋದು. ಮಧು.
ಎಸ್, thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.